ತಂದೆಯ ನಂಬಿಕೆ, ಮಗಳ ಗೆಲುವು. ಒಂದು ಪುಟ್ಟ ಹಳ್ಳಿಯಲ್ಲಿ ರವಿ ಎಂಬೊಬ್ಬ ಶ್ರಮಜೀವಿ ತಂದೆ ತನ್ನ ಮಗಳು ಅನ್ವಿಯೊಂದಿಗೆ ಬದುಕುತ್ತಿದ್ದ. ರವಿ ದಿನನಿತ್ಯ ಹಣ್ಣು ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ದ. ಆದಾಯ ಕಡಿಮೆ ಇದ್ದರೂ ಅವನ ಮನಸ್ಸು ದೊಡ್ಡದಾಗಿತ್ತು. ಅವನ ಜೀವನದ ಏಕೈಕ ಕನಸು ತನ್ನ ಮಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸುವುದು. ಅನ್ವಿ ಚಿಕ್ಕವಳಾಗಿದ್ದಾಗಲೇ ಓದಲು ಬಹಳ ಆಸೆ ಹೊಂದಿದ್ದಳು. ಆದರೆ ಬಡತನ ಅವಳ ಕನಸಿಗೆ ಅಡ್ಡಿಯಾಗುತ್ತಿತ್ತು. ಶಾಲೆಗೆ ಹೋಗುವ ಮಕ್ಕಳನ್ನು ನೋಡಿದಾಗ ಅವಳ ಕಣ್ಣುಗಳಲ್ಲಿ ಕನಸು ಹೊಳೆಯುತ್ತಿತ್ತು. ಅದನ್ನು ಗಮನಿಸಿದ ರವಿ, ನಾನ್ ಎಷ್ಟು ಕಷ್ಟಪಟ್ಟರೂ ಪರ್ವಾಗಿಲ್ಲ, ನನ್ ಮಗಳು ಓದ್ಲೇಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದ್ದ. ಸಂಕಷ್ಟದ ಸಮಯ. ಒಂದು ದಿನ ಅನ್ವಿಗೆ ಮಹತ್ವದ ಪರೀಕ್ಷೆ ಬಂದಿತು. ಪಾಠಗಳು ಕಠಿಣವಾಗಿದ್ದರಿಂದ ಅವಳು ಭಯಗೊಂಡು ಕಣ್ಣೀರಿಟ್ಟಳು. ಅಪ್ಪ, ನನಗಾಗ್ತಾ ಇಲ್ಲ, ನಾನ್ ಫೇಲಾಗ್ಬಿಡ್ತೀನೋ ಅನ್ನೋ ಭಯ ಇದೆ ಎಂದು ಹೇಳಿದಳು. ಆಗ ರವಿ ಮಗಳ ಪಕ್ಕ ಕುಳಿತು ಅವಳ ತಲೆಗೆ ಕೈಯಿಟ್ಟು ಮೃದುಧ್ವನಿಯಲ್ಲಿ ಹೇಳಿದ, ಮಗಳು, ಅಂಕಗಳು ನಿನ್ನನ್ನು ದೊಡ್ಡವಳನ್ನಾಗಿಸಲ್ಲ. ನಿನ್ನ ಶ್ರಮ ಮತ್ತು ನಿನ್ನ ಮೇಲೆ ಇರುವ ನಂಬಿಕೆಯೇ ನಿನ್ನ ಗೆಲುವು. ನಿನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ತಂದೆಯ ಆ ಮಾತುಗಳು ಅನ್ವಿಯ ಹೃದಯಕ್ಕೆ ಶಕ್ತಿ ತುಂಬಿದವು. ಪರಿಶ್ರಮದ ದಿನಗಳು. ಅದಿನಂತರ ಅನ್ವಿ ದಿನವೂ ಬೆಳಗ್ಗೆಯಿಂದ ರಾತ್ರಿವರೆಗೆ ಮನಸ್ಸಿಟ್ಟು ಓದಲು ಶುರು ಮಾಡಿದಳು. ಮನದಲ್ಲಿ ಬೆಳಕು ಕಡಿಮೆ ಇದ್ದರೂ ದೀಪದ ಬೆಳಕಿನಲ್ಲಿ ಪಾಠ ಓದುತ್ತಿದ್ದಳು. ರವಿ ತನ್ನ ದಿನದ ಕಷ್ಟದ ಕೆಲಸ ಮುಗಿಸಿ ಬಂದಾಗ ಮಗಳಿಗೆ ಸಣ್ಣ ತಿಂಡಿ ತಂದುಕೊಟ್ಟು, ಓದು ಮಗಳು, ನಿನ್ನ ಗೆಲುವು ನಮ್ಮಿಬ್ಬರ ಕನಸು ಎಂದು ಪ್ರೋತ್ಸಾಹಿಸುತ್ತಿದ್ದ. ಗೆಲುವಿನ ಕ್ಷಣ. ಪರೀಕ್ಷೆಯ ದಿನ ಬಂದಿತು. ಭಯ ಇದ್ದರೂ ತಂದೆಯ ಮಾತುಗಳನ್ನು ನೆನೆಸಿಕೊಂಡು ಧೈರ್ಯದಿಂದ ಪರೀಕ್ಷೆ ಬರೆದಳು. ಕೆಲವು ದಿನಗಳ ನಂತರ ಫಲಿತಾಂಶ ಪ್ರಕಟವಾಯಿತು. ಅನ್ವಿ ಅತ್ಯುತ್ತಮ ಅಂಕಗಳೊಂದಿಗೆ ಉತ್ತೀರ್ಣಳಾದಳು. ಆ ಸುದ್ದಿ ತಿಳಿದ ತಕ್ಷಣ ಅವಳು ಓಡಿಬಂದು ತಂದೆಯನ್ನು ಅಪ್ಪಿಕೊಂಡು ಕಣ್ಣೀರಿನಿಂದ ಹೇಳಿದಳು, ಅಪ್ಪ, ಇದು ನಿಮ್ಮ ನಂಬಿಕೆಯ ಗೆಲುವು. ರವಿ ಸಂತೋಷದ ಕಣ್ಣೀರಿನಿಂದ ಮಗಳ ತಲೆಗೆ ಕೈಯಿಟ್ಟು ಹೇಳಿದ, ನೀನು ನನ್ನ ಹೆಮ್ಮೆ ಮಗಳು. ತಂದೆಯ ನಂಬಿಕೆ ಇದ್ದರೆ ಮಗಳು ಯಾವ ಎತ್ತರಕ್ಕೂ ಹೋಗಬಹುದು. ಕಥೆಯ ಸಂದೇಶ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Dads and their daughters.